ಇನ್ನು ನಾಳೆ ಚಂದ್ರಗ್ರಹಣದಿಂದ ಬೆಂಗಳೂರಿನಲ್ಲೂ ಕೂಡ ಹಲವು ದೇಗುಲಗಳು ಬಂದ್ ಆಗಲಿವೆ. ಯಾವ ಯಾವ ದೇಗುಲಗಳು ಎಷ್ಟು ಗಂಟೆಗೆ ಬಂದ್ ಆಗುತ್ತೆ, ಎಲ್ಲೆಲ್ಲಿ ವಿಶೇಷ ಪೂಜೆ ತೋರಿಸ್ತೀವಿ ನೋಡಿ.
ಗ್ರಹಣ ಅಂದ್ರೇನೆ ಒಂದು ವಿಶಿಷ್ಟ, ಒಂದು ಕೌತುಕ, ನಭೋಮಂಡಲದಲ್ಲಿ ನಡೆಯು ನಡೆಯುವಂತಹ ಒಂದು ಚಮತ್ಕಾರ.
ಐದು ಗಂಟೆ ಇಪ್ಪತ್ತೇಳು ನಿಮಿಷಗಳ ಕಾಲ ಗ್ರಹಣದ ಅವಧಿ ಇರುತ್ತೆ.
ಮಹಾಮಂಗಳಾರತಿ ಆಗಿದ ನಂತರ ದರ್ಭಾಬಂಧದಲ್ಲಿಟ್ಟು ಕ್ಲೋಸ್ ಮಾಡ್ತಾ ಇದೀವಿ.
ನಾಳೆ ಹಲವು ದೇಗುಲಗಳ ಬಾಗಿಲು ಬಂದ್. ದೇವರ ಪೂಜೆ, ದರ್ಶನದ ಸಮಯವೂ ಬದಲಾವಣೆ. ನಭೋಮಂಡಲದಲ್ಲಿ ಜರುಗುವ ಚಂದ್ರಗ್ರಹಣ ವಿದ್ಯಮಾನವನ್ನ ಖಗೋಳ ತಜ್ಞರು ಅಧ್ಯಯನ ದೃಷ್ಟಿಯಿಂದ ನೋಡಲು ಕಾಯ್ತಿದ್ದಾರೆ. ಬೆಂಗಳೂರಿನ ನೆಹರು ಪ್ಲಾನೆಟೋರಿಯಂನಲ್ಲೂ ಚಂದ್ರಗ್ರಹಣ ವೀಕ್ಷಣೆಗೆ ಅವಕಾಶ ಸಿಗಲಿದೆ. ಆದರೆ ಧಾರ್ಮಿಕ ನಂಬಿಕೆ ಹೊಂದಿರೋರು ಚಂದ್ರಗ್ರಹಣವನ್ನ ಬೇರೆ ದೃಷ್ಟಿಕೋನದಿಂದಲೇ ನೋಡ್ತಾರೆ. ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ನಾಳೆ ಹಲವು ದೇಗುಲಗಳು ಬಂದಾಗಲಿದ್ದು, ಪೂಜೆ ದರ್ಶನದ ಸಮಯದಲ್ಲೂ ಬದಲಾವಣೆಯಾಗಲಿದೆ. ನಾಳೆ ಹಲವು ದೇವಾಲಯಗಳಲ್ಲಿ ಪೂಜೆ ಸಮಯ ಬದಲಾವಣೆಯಾಗ್ತಿದೆ. ಗವಿಗಂಗಾಧರ ದೇಗುಲ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದಾಗಲಿದೆ. ಇನ್ನು ಬನಶಂಕರಿ ದೇಗುಲದಲ್ಲಿ ಮಧ್ಯಾಹ್ನದ ಬಳಿಕ ದರ್ಶನ ಇರೋದಿಲ್ಲ. ಹಾಗೆ ಗಾಳಿ ಆಂಜನೇಯ ಸನ್ನಿಧಿ ಸಂಜೆ ಐದು ಗಂಟೆಗೆ ಬಂದಾದ್ರೆ ಕಾಡು ಮಲ್ಲಿಕಾರ್ಜುನ ದೇಗುಲ ಸಂಜೆ ಏಳು ಗಂಟೆಗೆ ಬಂದಾಗುತ್ತೆ. ಇನ್ನು ಬಂಡೆ ಮಹಾಕಾಳಿ ಸನ್ನಿಧಿ ಕೂಡ ರಾತ್ರಿ ಎಂಟು ಗಂಟೆಗೆ ಕ್ಲೋಸ್ ಆಗಲಿದೆ. ಘಾಟಿ ಸುಬ್ರಹ್ಮಣ್ಯ ದೇಗುಲ ಕೂಡ ಸಂಜೆ ನಾಲ್ಕು ಮೂವತ್ತಕ್ಕೆ ಬಂದಾಗಲಿದೆ. ಸೋಮವಾರ ಎಲ್ಲಾ ದೇಗುಲಗಳಲ್ಲಿ ಶುದ್ಧಿ ಕಾರ್ಯದ ಬಳಿಕವೇ ದೇವರ ದರ್ಶನಕ್ಕೆ ಅವಕಾಶ ನೀಡಲಾಗುತ್ತೆ.
ಖಗ್ರಾಸ ಚಂದ್ರಗ್ರಹಣ ಅಂತ ಹೇಳಿ ನಾಳೆ ಬರ್ತಾಗಿರ್ತಂಥದ್ದು. ಆದ್ದರಿಂದ ದೈನಂದಿನವಾಗಿ ಬೆಳಗ್ಗೆ ಸ್ವಾಮಿ ಪ್ರಾತಃ ಕಾಲ ಪೂಜೆ, ಮಾಧ್ಯಾಹ್ನಿಕ ಕಾಲ ಪೂಜೆ, ಸಾಯಂಕಾಲ ನಾಲ್ಕರಿಂದ ನಾಲ್ಕುವರೆಗೆ ಪ್ರದೋಷ ಕಾಲದ ಪೂಜೆಯನ್ನು ಮಾಡಿ ದೇವಸ್ಥಾನವನ್ನು ನಾಲ್ಕುವರೆಗೆ ಮುಚ್ಚಲಾಗುತ್ತದೆ. ಒಟ್ಟು ಮೂರುವರೆ ಗಂಟೆ ಕಾಲ ಗ್ರಹಣ ಇರುತ್ತೆ. ತದನಂತರ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ.
ನಾಳೆ ರಾತ್ರಿ ರಕ್ತ ಚಂದ್ರಗ್ರಹಣ ನಡೆದರೂ ದೇಗುಲಗಳಲ್ಲಿ ಬೆಳಗ್ಗೆಯಿಂದಲೇ ಹಲವು ಬದಲಾವಣೆಯಾಗಲಿದೆ. ಚಂದ್ರಗ್ರಹಣವನ್ನ ಒಬ್ಬೊಬ್ಬರು ಒಂದೊಂದು ದೃಷ್ಟಿಕೋನದಿಂದ ನೋಡಲಿದ್ದು, ನಭೋಮಂಡಲದಲ್ಲಿ ನಾಳಿನ ಚಮತ್ಕಾರ ನೋಡಲು ಕಾತರರಾಗಿದ್ದಾರೆ. Vinay Kumar Kashappanavar, T V nine, Bengaluru.